ಕೆಲವೊಂದು ಘಟನೆಗಳು ನಮ್ಮ ನಿರೀಕ್ಷೆಯನ್ನು ಮೀರಿರುತ್ತೆ. ಇದು ಹೇಗೆ ಸಾಧ್ಯ ಎಂದು ಅಚ್ಚರಿ ಪಡುವಷ್ಟು ಪವಾಡ ಸದೃಶವಾಗಿ ಕೆಲವೊಂದು ಘಟನೆಗಳು ನಮ್ಮ ಕಣ್ಮುಂದೆಯೇ ನಡೆಯುತ್ತೆ. ಆಗ ದೇವನನ್ನು ನಾವು ಸ್ಮರಿಸಿಕೊಳ್ತೇವೆ. ಆತ ತೀರ್ಮಾನಿಸದ ಹೊರತು ಇಲ್ಲಿ ಏನೂ ಆಗದು ಎಂದು ಹೇಳುತ್ತೇವೆ. ಇಂಥದ್ದೊಂದು ಪವಾಡ ಸದೃಶ ಘಟನೆಗೆ ದಿನಗಳ ಹಿಂದೆ ಸೌದಿ ಅರೇಬಿಯಾ ಸಾಕ್ಷಿಯಾಗಿದೆ. ಮದೀನಾಕ್ಕೆ ಹೋಗ್ತಾ ಇದ್ದ ಉಮ್ರಾ ಯಾತ್ರಿಕರ ಬಸ್ಸಿನಲ್ಲಿ ಒಟ್ಟು 46 ಮಂದಿ ಇದ್ರು. ತೆಲಂಗಾಣ, ಹೈದರಾಬಾದ್ ಮತ್ತು karnataka ಕ್ಕೆ ಸೇರಿದವರು. ಈ 46 ಮಂದಿಯಲ್ಲಿ 45 ಮಂದಿಯು ಅಪಘಾತದಲ್ಲಿ ಸಾವಿಗೀಡಾದರು. ಆದರೆ ಇಂತಹ ಸ್ಥಿತಿಯಲ್ಲೂ ಒಬ್ಬ ಬದುಕುಳಿದ. ಆತನ ಹೆಸರೇ ಮುಹಮ್ಮದ್ ಅಬ್ದುಲ್ ಶುಹೈಬ್. ಇಡೀ ಬಸ್ಸೇ ಹೊತ್ತಿ ಉರಿದು ಹೋದಾಗ ಮತ್ತು ಅದರಲ್ಲಿರುವ 45 ಮಂದಿಯು ಸುಟ್ಟು ಭಸ್ಮವಾದಾಗ ಒಬ್ಬನೇ ಒಬ್ಬ ವ್ಯಕ್ತಿ ಅದು ಹೇಗೆ ಜೀವಂತವಾಗಿ ಹೊರಬಂದ ಅನ್ನುವ ಕೌತುಕ ಎಲ್ಲರಲ್ಲೂ ಇದೆ. ಈತ ಈಗ ಮದೀನಾದ ಸೌದಿ ಜರ್ಮನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾನೆ. ಈತನನ್ನು ಜಿದ್ದಾದಲ್ಲಿರುವ ಭಾರತೀಯ ಕೌನ್ಸಿಲ್ ಜನರಲ್ ಫಹಾದ್ ಅಹಮದ್ ಖಾನ್ ಸೂರಿಯವರು ಭೇಟಿಯಾಗಿ ತನ್ನ ಅಚ್ಚರಿಯನ್ನು ಮತ್ತು ಸಾಂತ್ವನವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು Editors Pick. ನವೆಂಬರ್ 9ರಂದು ಹೈದರಾಬಾದಿನಿಂದ ಹೊರಟ 54 ಮಂದಿಯ ತಂಡವು ಉಮ್ರಾ ನಿರ್ವಹಿಸಿತು. ಆ ಬಳಿಕ ಇವರಲ್ಲಿ 45 ಮಂದಿ ನವೆಂಬರ್ 16ರಂದು ರಾತ್ರಿ 11 ಗಂಟೆಗೆ ನಡೆದ ಅಪಘಾತದಲ್ಲಿ ಸುಟ್ಟು ಕರಕಲಾದರು. ಈ 54 ಮಂದಿಯಲ್ಲಿ 4 ಮಂದಿ ಕಾರಲ್ಲಿ ಮದೀನಾಕ್ಕೆ ಹೊರಟಿದ್ರು. ಉಳಿದ 4 ಮಂದಿ ವೈಯಕ್ತಿಕ ಕಾರಣದಿಂದ ಮದೀನಾಕ್ಕೆ ಹೋಗದೆ ಮಕ್ಕಾದಲ್ಲೇ ಉಳಿದ್ರು. ಉಳಿದ 46 ಮಂದಿ ಮಕ್ಕಾದಿಂದ ಮದೀನಾಕ್ಕೆ ಬಸ್ಸಲ್ಲಿ ಹೊರಟಿದ್ರು. ಇನ್ನೇನು ಮದೀನಾಕ್ಕೆ ತಲುಪುವುದಕ್ಕೆ 25 ಕಿಲೋಮೀಟರ್ ಇದೆ ಎಂಬ ಸ್ಥಿತಿಯಲ್ಲಿದ್ದಾಗ ಇವರು ಸಾಕ್ತಾ ಇದ್ದ ಬಸ್ಸು ಡೀಸೆಲ್ ಟ್ಯಾಂಕರ್ಗೆ ಡಿಕ್ಕಿ ಹೊಡೆಯಿತು. 46 ಮಂದಿಯಲ್ಲಿ 45 ಮಂದಿಯು ಸುಟ್ಟು ಕರಕಲಾದರು. ಆದರೆ ಈ ದಗದಗ ಬೆಂಕಿಯ ಮಧ್ಯದಿಂದ ಪವಾಡ ಸದೃಶವಾಗಿ ಈ ಶುಹೈಬ್ ಎದ್ದು ಬಂದರು. ಹೈದರಾಬಾದ್ ಸಂಸದ ಓವೈಸಿ ಅವರು ಈ ಸಂದರ್ಭದಲ್ಲಿ ನೆರವಿಗೆ ಬಂದರು. ಭಾರತೀಯ ವಿದೇಶಾಂಗ ಸಚಿವರೊಂದಿಗೆ ಮತ್ತು ಸೌದಿ ಭಾರತೀಯ ರಾಯಭಾರಿಯೊಂದಿಗೆ ಮಾತಾಡಿ ಕ್ರಮಗಳನ್ನು ಕೈಗೊಳ್ಳುವಲ್ಲಿ ನೆರವಾದರು.
तो मैंने इंडियन एम्बेसी रियाद में जो DCM है अबू मैथन जॉर्ज साहब से मेरी बात हुई और उन्होंने मुझसे कहा कि कौंसिल जनरल जिद्दा भी और वो खुद इस पर मालूमात हासिल कर रहे हैं और जो भी ज़रूरी कार्रवाई करना है वो करेंगे।
ಕಳೆದ ಜೂನ್ನಲ್ಲಿ ಭಾರತದಲ್ಲಿ ಇಂಥದ್ದೇ ಒಂದು ಪವಾಡ ಸದೃಶ ಘಟನೆ ನಡೆಯಿತು. ಲಂಡನ್ಗೆ ಹೊರಟಿದ್ದ ಭಾರತೀಯ ವಿಮಾನವು ಅಹಮದಾಬಾದ್ನ ಮೆಡಿಕಲ್ ಕಾಲೇಜಿನ ಮೇಲೆ ಉರುಳಿ ಬಿತ್ತು. ವಿಮಾನದಲ್ಲಿದ್ದ 242 ಮಂದಿಯ ಪೈಕಿ 241 ಮಂದಿಯೂ ಸಾವಿಗೀಡಾದರು. ಆದರೆ ವಿಶ್ವಾಸ್ ಕುಮಾರ್ ರಮೇಶ್ ಎಂಬ 40 ವರ್ಷದ ವ್ಯಕ್ತಿ ಉರಿಯುತ್ತಿದ್ದ ಕಟ್ಟಡದ ನಡುವಿನಿಂದ ಎದ್ದು ಬಂದು ಎಲ್ಲರನ್ನೂ ಅಚ್ಚರಿಗೆ ಕೆಡವಿದರು. ಈತ ಎದ್ದು ಬರುವುದನ್ನು ಮಾಧ್ಯಮ ಕ್ಯಾಮೆರಾಗಳು ಸೆರೆ ಹಿಡಿದವು. ಈ ವಿಮಾನ ಅಪಘಾತದಲ್ಲಿ ಇವರ ಸಹೋದರ ಮೃತಪಟ್ಟಿದ್ರು. ಇವರು ಲಂಡನ್ಗೆ ಹೊರಟಿದ್ರು. ಇದೇ ನವೆಂಬರ್ನಲ್ಲಿ ಈ ವ್ಯಕ್ತಿಯ ಕುರಿತಂತೆ ಮತ್ತೊಂದು ಸ್ಫೋಟಕ ಮಾಹಿತಿಯೂ ಹೊರಬಿತ್ತು. ಈತ ನಡೆಯಲೂ ಆಗದ, ಕುಳಿತುಕೊಳ್ಳಲೂ ಆಗದ ಸ್ಥಿತಿಯಲ್ಲಿದ್ದಾರೆ ಅನ್ನುವ ಮಾಹಿತಿ ಇದು. ಸ್ವತಃ ಅವರೇ ಮಾಧ್ಯಮದ ಜೊತೆ ಈ ಬಗ್ಗೆ ತನ್ನ ಸಂಕಟವನ್ನು ತೋಡಿಕೊಂಡರು. ನಾನು ಮಾನಸಿಕವಾಗಿ ಸಮಸ್ಯೆ ಎದುರಿಸ್ತಾ ಇದ್ದೇನೆ. ದೇಹ ನನ್ನೊಂದಿಗೆ ಸಹಕರಿಸ್ತಾ ಇಲ್ಲ. ನಾನು ನನ್ನ ಕೋಣೆಯಲ್ಲಿ ಒಂಟಿಯಾಗಿದ್ದೇನೆ. ನನ್ನ ಪತ್ನಿ ಮತ್ತು ಮಕ್ಕಳು ಕೂಡ ನನ್ನ ಜೊತೆ ಮಾತಾಡ್ತಾ ಇಲ್ಲ ಎಂದೆಲ್ಲ ರಮೇಶ್ ಹೇಳಿಕೊಂಡರು. ಇವರು ಅಹಮದಾಬಾದ್ ಸಿವಿಲ್ ಆಸ್ಪತ್ರೆಗೆ ಸೇರ್ಪಡೆಗೊಂಡಿದ್ದಾಗ ಪ್ರಧಾನಿ ನರೇಂದ್ರ ಮೋದಿಯವರು ಇವರನ್ನು ಭೇಟಿಯಾಗಿದ್ದರು. ಕೆಲವೊಂದು ಘಟನೆಗಳು ನಮ್ಮ ನಿರೀಕ್ಷೆಗೆ ತೀರಾ ತದ್ವಿರುದ್ಧವಾಗಿರುತ್ತೆ. ನಾವು ಅಂದುಕೊಳ್ಳದೇ ಇರುವ ಘಟನೆಗಳು ನಡೆದೇ ಬಿಡುತ್ತೆ. ಆಗ ನಮಗೆ ಮಾನವಾತೀತ ಶಕ್ತಿಯ ನೆನಪಾಗುತ್ತೆ. ಇಂತಹ ಪವಾಡಗಳ ಹಿಂದೆ ಕಾಣದ ಶಕ್ತಿಯೊಂದು ಕೆಲಸ ಮಾಡಿರುತ್ತೆ ಎಂಬ ಭಾವ ಬರುತ್ತೆ. ಇದೀಗ ಮದೀನಾದಲ್ಲಿ ನಡೆದ ಅಪಘಾತದಲ್ಲಿ ಪವಾಡ ಸದೃಶ್ಯವಾಗಿ ಬದುಕುಳಿದ ಶುಹೈಬ್ ಈ ಶಕ್ತಿಯನ್ನು ಮತ್ತೊಮ್ಮೆ ನೆನಪಿಸುವಂತೆ ಮಾಡಿದ್ದಾನೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.